Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter 33, verse 27. God has always been your defense. His eternal arms are your support. ಧರ್ಮೋಪದೇಶಕಾಂಡ 33ನೇ ಅಧ್ಯಾಯ 27ನೇ ವಚನ. ಆದಿಯಿಂದಲೂ ದೇವರೇ ನಿಮಗೆ ನಿವಾಸ ಸ್ಥಾನವಾಗಿದ್ದಾನಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ದೇವಾದಿ ದೇವನು, ಕರ್ತಾದಿ ಕರ್ತನು, ಪರಾತ್ಪರನಾದ ದೇವರು ನಮ್ಮ ನಿವಾಸ ಸ್ಥಾನವಾಗಿರ್ತಕ್ಕಂಥದ್ದು ಸಾಧಾರಣವಾದದ್ದಲ್ಲ ಪ್ರಿಯರೇ, ಅದು ಬಹಳ ಉನ್ನತವಾದದ್ದು. ಅನಾದಿ ದೇವನಾಗಿರ್ತಕ್ಕಂಥ ಕರ್ತಾದಿ ಕರ್ತನು ನಮ್ಮ ಆಶ್ರಯವಾಗಿದ್ದಾನೆಂಬುದಾಗಿ ಇಲ್ಲಿ ಮೋಶೆ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಕರ್ತನ ಆಶ್ರಯದಲ್ಲಿರೋ ಮನುಷ್ಯನು ಧನ್ಯನು. ಈ ಭಯಂಕರವಾದ ಲೋಕದಲ್ಲಿ ಯಾವಾಗ ಏನು ಸಂಭವಿಸುವುದೋ, ಯಾವಾಗ ಏನು ಆಗುವುದೋ ನಾವು ತಿಳಿಯದವರಾಗಿದ್ದೇವೆ. ಅಪಘಾತಗಳು, ವಿಪತ್ತುಗಳು ನಮ್ಮನ್ನು ಆವರಿಸುವಾಗ ನಾವು ಯಾವುದಕ್ಕೂ ಭಯಪಡದೆ ದೇವರೇ ನಮಗೆ ಆಶ್ರಯವಾಗಿದ್ದಾನೆಂಬುದಾಗಿ ನಾವು ಖಚಿತಪಡಿಸಿಕೊಳ್ಳಬೇಕು. ದಾವೀದನನ್ನು ನಾವು ನೋಡುವಾಗ ಅವನು ಕುರಿಗಳನ್ನು ಮೇಯಿಸುವಂಥ ಸಂದರ್ಭದಲ್ಲಿ ಅವನಿಗೆ ಎದುರಾಗಿ, ಆ ಕುರಿ ಮರಿಗಳಿಗೆ ಎದುರಾಗಿ ಸಿಂಹ, ಕರಡಿ, ತೋಳಗಳು ಬಂದಾಗ ದಾವೀದನು ದೇವರನ್ನೇ ಆಶ್ರಯಿಸಿಕೊಂಡು ಆ ಪ್ರಾಣಿಗಳಿಗೆ ಎದುರಾಗಿ ಓಡಿ ಹೋಗಿ ಅವುಗಳನ್ನು ಕೊಂದು ಕುರಿ ಮರಿಗಳನ್ನು ರಕ್ಷಿಸ್ತಾ ಇದ್ದನು. ದಾವೀದನು ಗೊಲ್ಯಾತನನ್ನು ಕೊಂದ ನಂತರವೇ ಸೌಲನೇ ದಾವೀದನಿಗೆ ವಿರೋಧವಾಗಿದ್ದನು. ಸೌಲನು ದಾವೀದನನ್ನು ಸೈನ್ಯದೊಂದಿಗೆ ಸುತ್ತುವರೆದು ನಿಂತಾಗ ದಾವೀದನಿಗೆ ಯಾವ ವಿಧದಲ್ಲಿಯೂ ತಪ್ಪಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಅಂಥ ಸಮಯದಲ್ಲಿಯೂ ಕೂಡ ದಾವೀದನು ಸಂತೋಷವಾಗಿ ದೇವರಿಗೆ ಈ ರೀತಿ ಹಾಡುತ್ತಾ ಇದ್ದನು. 2ನೇ ಸಮುವೇಲ 22ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ನೋಡ್ತೇವೆ, ಆತನು ನನ್ನ ಆಶ್ರಯಗಿರಿಯಾಗಿರುವ ದೇವರು, ನನ್ನ ಗುರಾಣಿಯು, ನನ್ನ ರಕ್ಷಣೆಯ ಕೊಂಬು, ನನ್ನ ದುರ್ಗವು, ನನ್ನ ಶರಣನು, ಬಲಾತ್ಕಾರಿಯಿಂದ ನನ್ನನ್ನು ರಕ್ಷಿಸುವವನು ಆಗಿದ್ದಾನೆಂಬುದಾಗಿ ಹಾಡಿ ದೇವರನ್ನು ಹೊಗಳ್ತಾ ಇದ್ದಾನೆ. ಕರ್ತನು ನಮ್ಮ ಆಶ್ರಯ ಸ್ಥಾನವಾಗಿದ್ದಾನೆ. ಆಪತ್ಕಾಲದಲ್ಲಿ ಆತ ನಮಗೆ ಆಶ್ರಯಗಿರಿಯಾಗಿದ್ದಾನೆ. ದಾವೀದನನ್ನು ಎಲ್ಲ ವಿಧದ ಸಂಕಟಗಳಿಂದ ಬಿಡಿಸಿದ ದೇವರು ಖಂಡಿತವಾಗಿಯೂ ಇಂದು ನಿನ್ನನ್ನೂ ಕೂಡ ಬಿಡಿಸುತ್ತಾರೆ. ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು. ಆತನೇ ನಿನಗೆ ಶರಣನು ದುರ್ಗವೂ ಆಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರ್ತಕ್ಕಂಥ ನಮ್ಮ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನಾವು ನಿನ್ನ ಮೊರೆ ಹೊಕ್ಕಿ ನಿನ್ನ ಹತ್ತಿರ ಬಂದಿದ್ದೇವೆ ಸ್ವಾಮಿ. ಪರಾತ್ಪರನಾದ ದೇವರೇ, ನಿನ್ನ ಆಶ್ರಯಕ್ಕೆ ನಾವು ಬಂದಿದ್ದೇವೆ ಸ್ವಾಮಿ. ನೀನೇ ನಮಗೆ ಶರಣನು, ದುರ್ಗವು, ಕೋಟೆಯು, ನಾವು ಭರವಸೆ ಬಿಟ್ಟಿರುವ ದೇವರು ಆಗಿದ್ಯಪ್ಪ. ಅದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇವೆ ಸ್ವಾಮಿ. ನಾವು ಉಳಿದಿರುವುದು ನಿನ್ನ ಕೃಪೆ ಕರುಣೆಯಿಂದಲೇ ಕರ್ತನೆ. ಆದಿಯಿಂದಲೂ ನೀವೇ ನಮಗೆ ಆಶ್ರಯ ಸ್ಥಾನವಾಗಿದ್ದೀರಿ, ನಿವಾಸ ಸ್ಥಾನವಾಗಿದ್ದೀರಿ ದೇವ. ಅದಕ್ಕಾಗಿ ಸ್ತೋತ್ರ. ಸದಾ ದೇವರೇ, ನಿನ್ನ ಹಸ್ತವೇ ನಮಗೆ ಆಧಾರವಾಗಿದೆ ತಂದೆ, ಅದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು. ಅವರೆಲ್ಲರ ಜೀವಿತದಲ್ಲಿಯೂ ಕೂಡ ನಿನ್ನ ಹಸ್ತ ಅವರಿಗೆ ಕಾವಲಾಗಿದ್ದು ಕಾಪಾಡಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.